ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸೆಪ್ಟೆಂಬರ್ ತಿಂಗಳಿನಲ್ಲಿ ಬರುವ ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬಗಳನ್ನು ಭಾವೈಕ್ಯದಿಂದ ಶಾಂತಿ ಮತ್ತು ಸೌಹಾರ್ದತೆಯಿಂದ ಆಚರಿಸಬೇಕು ಎಂದು ಗೋಕಾಕ್ ಡಿಎಸ್ಪಿ ದೂದ್ ಪೀರ್ ಮುಲ್ಲಾ ಹೇಳಿದರು. ಅವರು ಇಂದು ಹುಕ್ಕೇರಿ ನಗರದಲ್ಲಿ ಜರುಗಿದ ಈದ್ ಮಿಲಾದ್ ಮತ್ತು ಗಣೇಶ ಹಬ್ಬಗಳ ಪೂರ್ವಭಾವಿ ಶಾಂತತೆ ಸಭೆಯಲ್ಲಿ ಮಾತನಾಡಿದರು.
ಯೂತ್ಸ್ಗಳಿಗೆ ನಾನು ಒಂದು ಏನು ಸಜೆಷನ್ ಮಾಡ್ತೀನಿ ಅಂದ್ರೆ, ಎಲ್ಲರೂ ನೋಡಿ, ಇದು ಹಬ್ಬ ಅಂತ ಹೇಳಿದ್ರೆ ಒಂಥರ ಕುಣಿಯಂತ ಹಬ್ಬ ಇದೆ. ಸುಮ್ಮನೆ ಸೈಲೆಂಟ್ ಆಗಿದ್ದ ಸೈಲೆಂಟಾಗಿ ಕಳ್ಸೋಂಥ ಹಬ್ಬ ಅಂದ್ರೆ ಗಣೇಶ ಹಬ್ಬ ಅಂದ್ರೆ ಅಲ್ಲ. ಸೊ ಎಲ್ಲ ಸಾಂಗ್ ಹಾಕ್ಯಂದು ಎಲ್ಲ ಕುಣ್ಕೊಂತ ಹೋಗೋ ಹಬ್ಬ ಇರುತ್ತೆ. ಸೊ ಕುಣಿಯುವಾಗ ಅಥವಾ ನೀವು ಏನು ಸೆಲೆಬ್ರೇಟ್ ಏನು ಮಾಡ್ತಿರಲ್ಲ, ಸ್ವಲ್ಪ ಅಲರ್ಟ್ ಆಗಿರಿ. ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತಂದ್ರೆ ಎಲ್ಲ ನಿಮ್ಮ ಜೊತೆಗೆ ಫ್ಯಾಮ್ಲಿ ಎಲ್ಲ ಇರ್ತಾರೆ. ಏನಾರು ಹೆಚ್ಚು ಕಡಿಮೆ ಆಯ್ತಂದ್ರೆ ಫ್ಯಾಮ್ಲಿ ನೋಡ್ಕೊಳಕ್ಕಿರಲ್ಲ. ಯಾಕಂದ್ರೆ ತುಂಬ ಜನರು ಎಲ್ಲ ಏನು ಮಾಡ್ತಿರ್ತೇವೆ, ನಾವೆಲ್ಲ ಬಡ ಬಡತನದಿಂದ ಬಂದಿರ್ತೇವೆ. ಏನಾರು ಆಯ್ತಂದ್ರೆ ಫ್ಯಾಮ್ಲಿಗೆ ದುಡ್ದು ಎಲ್ಲ ಕೂಲಿ ಕೆಲಸ ಮಾಡ್ಕೊಂಬಿಟ್ಟು ನಿಮ್ಮ ಜೀವನ ಮಾಡ್ತೇವೆ, ಜೀವನ ಏನು ದಾರಿ ತೋರಿಸ್ತಿರ್ತಾರೆ ಅವರು. ನೀವು ಏನಾದ್ರೂ ಆಗಿ ಹಾಸ್ಪಿಟ್ಲಿಗೆ ಸೇರ್ಕೊಂಬಿಟ್ರೆ ತಂದೆ ತಾಯಿಗಳಿಗೆ ಕಷ್ಟ ಆಗುತ್ತೆ. ಸೊ ಇದೆಲ್ಲ ಬೇಸಿಕ್ ಪಾಯಿಂಟ್ಸ್ ನಾ ಹೇಳೋದು, ಯಾ ಅವಶ್ಯಕತೆ ಇಲ್ಲ ನಾ ಇಂಥವೆಲ್ಲ ಹೇಳೋದು ನಮಗೆ. ಆದ್ರೆ ನಾನೊಂದು ಹೇಳೋದಂದ್ರೆ ನೀವೆಲ್ಲ ಸ್ಪ್ರೆಡ್ ಮಾಡ್ಬೇಕು ಅದನ್ನು. ಯಾಕಂದ್ರೆ ನಾನು ನೋಡ್ತಿರ್ತೇನೆ ತ್ರಿಬಲ್ ರೈಡಲ್ಲಿ ಹೋಗೋದು, ಯಾ ಎರಡು ಕಮ್ಯುನಿಟಿ ಹೇಳ್ತೇನೆ, ಯಾವುದೋ ಇರೆಸ್ಪೆಕ್ಟಿವ್ ಆಫ್ ಕಮ್ಯುನಿಟಿ ಹೇಳ್ತಾ ಇದ್ದೀನಿ ನಾನು, ಎರಡು ಕಮ್ಯುನಿಟಿಯವ್ರಿಗೆ ಹೇಳ್ತಾ ಇದ್ದೀನಿ. ಸೊ ಆ ಥರ ಮಾಡೋದು ಅವಶ್ಯಕತೆ ಇಲ್ಲ ಅಂತ ಅನ್ಕೊಂಡೆ. ತ್ರಿಬಲ್ ರೈಡ್ ಹೋಗೋದು, ಆಮೇಲೆ ಓವರ್ ಸ್ಪೀಡಾಗಿ ಹೋಗೋದು, ಆಮೇಲೆ ಸೈಲೆನ್ಸರ್ ಹಾಕೊಂಡು ಹೋಗೋದು, ಆಲ್ರೆಡಿ ನಾವು ಅದು ಕೇಸ್ ಹಾಕ್ತಾ ಇದ್ವಿ. ಆ ಥರನೂ ಕೂಡ ನೀವು ಅದನ್ನು ತಮ್ಮ ಗಮನದಲ್ಲಿ ಇಟ್ಕೋಬೇಕು.
ಪಟ್ಟಣದ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ತಾಲೂಕಾ ದಂಡಾಧಿಕಾರಿ ಶ್ರೀಮತಿ ಮಂಜುಳಾ ನಾಯಿಕ್ ಇವರ ಅಧ್ಯಕ್ಷತೆಯಲ್ಲಿ ಜರುಗಿದ ಸಭೆಯಲ್ಲಿ ಹುಕ್ಕೇರಿ ಪೊಲೀಸ್ ಠಾಣೆಯ ವ್ಯಾಪ್ತಿಯ ಹಿಂದೂ ಮುಸಲ್ಮಾನ್ ಸಮಾಜದ ಮತ್ತು ರಾಜಕೀಯ ಮುಖಂಡರು ಮಾತನಾಡಿ, ಹಬ್ಬಗಳನ್ನು ಆಚರಿಸಲು ಪೊಲೀಸ್ ಇಲಾಖೆ ಮತ್ತು ತಾಲೂಕಾ ಆಡಳಿತ ಅವಶ್ಯಕ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕು ಮತ್ತು ಪೆಂಡಾಲ್, ಸೌಂಡ್ ಸ್ಪೀಕರ್, ಗಣೇಶ ಕೂಡಿಸುವ ಸ್ಥಳ ಇತ್ಯಾದಿ ಪರವಾನಗಿ ನೀಡಲು ಏಕ ಕಿಟಕಿ ಮೂಲಕ ಪರವಾನಗಿ ನೀಡಬೇಕು ಎಂದು ಹೇಳಿದರು.
ಎಲ್ಲ ಒಂದು ಆ, ಹುಕ್ಕೇರಿ ತಾಲೂಕಿನ ಒಂದು ಮ್, ಆ, ಎಲ್ಲ ಗಣೇಶ ಮಹಾಮಂಡಳಿಯ ಒಂದು.
ಸದಸ್ಯರಾಯಿತು, ಅದಕ್ಕೆ ನಾನು ಪರವಾಗಿ ಎಲ್ಲರೂ ಕೂಡ ನನ್ನ ಮತ್ತು ಹುಕ್ಕೇರಿ ತಾಲೂಕು ಪರವಾಗಿ ತಮಗೆ ಒಂದು ಧನ್ಯವಾದ.
ಇಪ್ಪತ್ತೇಳು ಜನ ರೋಗಿಗಳಿದ್ದಾರೆ.
ವೇದಿಕೆ ಮೇಲೆ ಹುಕ್ಕೇರಿ ಪೊಲೀಸ್ ಇನ್ಸ್ಪೆಕ್ಟರ್ ಮಹಾಂತೇಶ್ ಬಸ್ಸಾಪುರೆ, ಪುರಸಭೆ ಅಧ್ಯಕ್ಷ ಅಣ್ಣಪ್ಪ ಪಾಟೀಲ್, ಮಹಾವೀರ್ ನಿಲಜಗಿ, ಜಯಗೌಡ ಪಾಟೀಲ್, ಮೋಮಿನ್ ದಾದಾ, ಸಲೀಂ ನದಾಫ್ ಉಪಸ್ಥಿತರಿದ್ದರು.
ಅದರೊಳಗೆ ಹದಿನಾಲ್ಕು ಜನ ಕನ್ವರ್ಟ್ ರೋಗಿಗಳು. ಮತ್ತೆ ನಾನು ಓಪನ್ ಅಪ್ ಆಗಿ ಹೇಳಿ ನಾನು ಯಾರು ಶಾಂತಿಯುತವಾಗಿ ಕಂಟಿನ್ಯೂ ಆದರೆ ಹತ್ತು ವರ್ಷ ಓಪನ್ ಆಗ್ತದೆ. ಇಮಿಡಿಯೇಟ್ ಆಗಿ ನೀವು ನಮ್ಮ ನಂಬರ್
ನಂತರ ಮಾತನಾಡಿದ ಗೋಕಾಕ್ ಡಿಎಸ್ಪಿ ದೂದ್ ಪೀರ್ ಮುಲ್ಲಾ, ಗೋಕಾಕ್ ಉಪವಿಭಾಗದ ಹುಕ್ಕೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಗಣೇಶ್ ಚತುರ್ಥಿ, ಈದ್ ಮಿಲಾದ್ ಹಬ್ಬಗಳನ್ನು ಶಾಂತಿ ಮತ್ತು ಸೌಹಾರ್ದತೆಯಿಂದ ಆಚರಿಸಬೇಕು.
ಯೂತ್ಗಳಿಗೆ ನಾನು ಒಂದು ಏನು ಸಜೆಷನ್ ಮಾಡ್ತೀನಿ ಅಂದ್ರೆ, ಎಲ್ಲರೂ ಕೂಡ ಇದು ಹಬ್ಬ ಅಂತ ಹೇಳಿದ್ರೆ ಒಂಥರ ಮಜಾ ಅಂತ ಹಬ್ಬ ಇದು.
ಗಣೇಶ ಮಂಟಪಗಳಲ್ಲಿ ಸೂಕ್ತ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು.
ಸುಮ್ಮನೆ ಸೈಲೆಂಟ್ ಆಗಿದ್ದ
ಮಹಿಳೆಯರು ಪ್ರತ್ಯೇಕ ಸರದಿ ಸಾಲಿನಲ್ಲಿ ಬರುವಂತೆ ನೋಡಿಕೊಳ್ಳಬೇಕು.
ಎಲ್ಲ ಶಾಂತ ನೋಡ್ಕೊಂತ ಹೋಗೋ ಆಗುತ್ತೆ.
ಯುವಕರು ಮೆರವಣಿಗೆಯಲ್ಲಿ ನೃತ್ಯ ಮಾಡುವಾಗ ಶಾಂತಿಯಿಂದ ವರ್ತಿಸಬೇಕು.
ಸೊ ಕುಣಿಯುವಾಗ ಅಥವಾ ಏನು ಮೆರವಣಿಗೆ ಟೈಮ್ ಇರ್ತೈತೆ, ಸ್ವಲ್ಪ ಅಲರ್ಟ್ ಆಗಿರಿ. ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಎಲ್ಲ ನಿಮ್ಮ ಜೊತೆಗೆ ಫ್ಯಾಮಿಲಿ ಇರ್ತಾರೆ.
ಒಟ್ಟಾರೆಯಾಗಿ ಮುಂಬರುವ ಈದ್ ಮಿಲಾದ್ ಮತ್ತು ಗಣೇಶ ಹಬ್ಬವನ್ನು ಶಾಂತಿ ಸೌಹಾರ್ದತೆಯಿಂದ ಅದ್ಧೂರಿಯಾಗಿ ಹಬ್ಬದ ಸಂಭ್ರಮವನ್ನು ಆನಂದಿಸಬೇಕು.
ಏನಾರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಫ್ಯಾಮ್ಲಿ ನೋಡ್ಕೊಂಡಿರ್ತಾರಲ್ಲ, ಎಲ್ಲರೂ ತುಂಬ ಜನಕ್ಕೆ ಎಲ್ಲ ಇದು ಮಾಡ್ಕೊಂಡಿರ್ತಾರೆ, ಅವೆಲ್ಲ ಕೊಡೋ ಬರ್ಕೊಂಡಿರ್ತಾರೆ. ಏನಾರು ಆಯ್ತಂದ್ರೆ ಫ್ಯಾಮ್ಲಿಗೆ ಎಲ್ಲ
ನಮ್ಮನ್ನು ನಂಬಿದ ಕುಟುಂಬ ಇದೆ ಎನ್ನುವ ಅರಿವು ಇರಬೇಕು ಎಂದರು.
ದಾರಿ ತೋರಿಸ್ತಿರ್ತಾರೆ ಅವರು.
ಈ ಸಂದರ್ಭಗಳಲ್ಲಿ ಪರಗೌಡ ಪಾಟೀಲ್, ಗುರು ಕುಲಕರ್ಣಿ, ರಾಜು ಮುನ್ನೊಳ್ಳಿ, ಸಲೀಂ ಕಳಾವಂತ್, ಕಬೀರ್ ಮಲ್ಲಿಕ್, ಚಂದು ಗಂಗಣ್ಣವರ್, ರಾಜು ಮುಜಾವರ್, ತಮ್ಮಣ್ಣ ಪಾಟೀಲ್, ಸುಭಾಷ್ ನಾಯಿಕ್, ಗವೀಶ್ ರವದಿ, ಪಿಎಸ್ಐ ಅಭಿಜಿತ್, ಸಿಬ್ಬಂದಿಗಳಾದ ಮಂಜುನಾಥ್ ಕಬ್ಬೂರಿ, ಬಾಳೇಶ್ ಸನ್ನಕ್ಕಿ ಹಾಗೂ ವಿವಿಧ ಗಣೇಶ ಮಂಡಳಗಳು ಮತ್ತು ಹನ್ನೊಂದು ಜಮಾತ್ ಸದಸ್ಯರು ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.